ಇವಾಗ ವಾವ್ ಕಮ್ಯುನಿಟಿಗೆ ಸೇರಿದ ಮೇಲೆ ನನಗೆ ಯಾವುದೇ ತರಹದ ವೀಸಿಂಗ್ ಪ್ರಾಬ್ಲಮ್ ಇಲ್ಲ. ತುಂಬಾ ಹೆಲ್ತಿ ಆಗಿದ್ದೀನಿ, ತುಂಬಾ ಆಕ್ಟಿವ್ ಆಗೂ ಇದ್ದೀನಿ. ಇದಕ್ಕೆಲ್ಲ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಮಂಜುನಾಥ್ ಸರ್ಗೆ ತುಂಬಾ thanks ಹೇಳ್ತಾ ಇದ್ದೀನಿ. ಪ್ರತಿಯೊಂದು ನಾನು ಫುಡ್ ಮೀಲ್ ಪ್ಲೇಟ್ ಕಳಿಸಿದಾಗ ಇದು ರಾಂಗ್ ಇದೆ, ಇದು ಕರೆಕ್ಟ್ ಇದೆ, ಇದನ್ನ ತಿನ್ಬೇಕು ಅಂತ ಹೇಳಿ ಪ್ರತಿಯೊಂದು ಮಿಸ್ಟೇಕ್ಸ್ ನನಗೆ ಕಂಡಿಡಿದು ನನ್ನ ಬ್ಯಾಕ್ ಬೋನ್ ಆಗಿ ನಿಂತು ನನಗೆ ಆಲ್ಮೋಸ್ಟ್ 90 ಡೇಸ್ ಅಲ್ಲಿ 17 kgs weight loss ಮಾಡಿದ್ದಾರೆ. Thank you, sir. Thank you for Wow community.
But for over a course of one month, with a diet that has been specifically tailored to solve all my problems, I started losing weight in a very healthy manner and at a really good pace. Additionally, my irregular period problems has been solved. I would like to thank Dr. Manjunath and Dr. Soumya for helping me and guiding me throughout this journey.
Weight 86 KG ಇತ್ತು. ಅದನ್ನು 72 ಕೆಜಿಗೆ ಇಳಿಸಿದ್ದೇನೆ. ನನ್ನ ಥೈರಾಯ್ಡ್ ಟ್ಯಾಬ್ಲೆಟ್ಸು ಬಂದ್ ಮಾಡಿದ್ದೇನೆ ಮತ್ತು ಫ್ಯಾಟಿ ಲಿವರ್ ನಾರ್ಮಲ್ ಆಗಿದೆ ಮತ್ತು ಶುಗರ್ ಟ್ಯಾಬ್ಲೆಟ್ಸು, ಯಾವುದೇ ಶುಗರ್ ಟ್ಯಾಬ್ಲೆಟ್ಸು ಇರುವುದಿಲ್ಲ, ನಾರ್ಮಲ್ ರೇಂಜಿಗೆ ಬಂದಿರುತ್ತದೆ. ಆದರೆ ಮಂಜುನಾಥ್ ಬಿಜಾಪುರ್ಗೆ ಥ್ಯಾಂಕ್ಸ್ಫುಲ್.
హాయిగా స్టెప్స్ ఎక్కగలుగుతున్నాను. నేను ఇప్పుడు ఆల్మోస్ట్ 17 కేజీలు తగ్గిపోయినాను 3 నెలల లోపల. ప్లస్ బీపీ కూడా నార్మల్గా వచ్చేసింది. 120/80 ఉంది ప్రస్తుతానికి బీపీ. చాలా ప్రాబ్లమ్స్ కొన్ని చెప్పలేని, చెప్పుకోకుండా ఇవి కూడా చాలా ప్రాబ్లమ్స్ తగ్గినాయి. పాత డ్రెస్ అన్ని బాగా చక్కగా అవుతున్నాయి.
15 ಕೆಜಿ ರಿಡ್ಯೂಸ್ ಆಗಿದೆ. ಸೊ ಮತ್ತು ನನ್ನ ಬ್ಲಡ್ ಟೆಸ್ಟ್ ಮಾಡಿದಾಗ ನನಗೆ ಥೈರಾಯ್ಡ್ ಮತ್ತು ಶುಗರ್ ಕಂಡು ಬಂದಿತ್ತು. ಸೊ ಈಗ ಥೈರಾಯ್ಡ್ ಮತ್ತು ಶುಗರನ್ನು ನಾನು ರಿವರ್ಸಲ್ ಮಾಡಿದ್ದೀನಿ. ಸೊ ನಾವು ಮಾಡೋದಲ್ಲದೆ ನನ್ನ ಜೊತೆಗೆ ನಮ್ಮ ಮಿಸ್ಸಸ್ ಅವ್ರಿಗೂ ನಾನು ಅದನ್ನು ಸಜೆಸ್ಟ್ ಮಾಡಿ ಅವರು ಒಂದು ಒಳ್ಳೆಯ ಹೆಲ್ತ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ನಾನೀಗ ಭಾಳ ಎನರ್ಜೆಟಿಕ್ ಮತ್ತು ಹೆಲ್ದಿಯಾಗಿ ನನಗೆ ನಾನು ಫೀಲ್ ಆಗ್ತದೆ. ಹೀಗಾಗಿ thanks for Wow community.
30 days ಒಳಗೆ ನಾನು 4 kg healthy weight loss ಮಾಡ್ಕೊಂಡಿದ್ದೀನಿ. ಈ ಹೆಲ್ದಿ ವೇಟ್ ಲಾಸ್ ಬಗ್ಗೆ ಮತ್ತು ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಬಗ್ಗೆ, ಹೆಲ್ದಿ ಲೈಫ್ ಸ್ಟೈಲ್ ಬಗ್ಗೆ ಕೋಚ್ ಮಾಡಿದ ಮಂಜುನಾಥ್ ಸರ್ ಆ್ಯಂಡ್ ಆಲ್ಸೋ ಸೌಮ್ಯ ಮೇಡಮ್ಗೂ ಆ್ಯಂಡ್ ಆಲ್ಸೋ ವಾವ್ ಕಮ್ಯುನಿಟಿಗೂ thank you so much.
20 kg.
60 days, 12 kg lost.
90 days, 12 kg.
70 days, 10 kilo weight loss.
50 days, 9 kgs lost.
51 days, 7 kgs lost.
50 ಡೇಸಲ್ಲಿ 12 kg weight loss ಆಗಿದೆ.
10 days, 6.5 kg lost.
90 days, 12 kgs loss.
60 days, 10 kg.
47 days, 9 kgs loss.
In 90 days, 15 kg weight loss.
In past 60 days, I have lost my weight till 10 kg. Lost 12 kgs in 115 days.
26 days, lost 6 kg.
And I lost 14 kilo weight and overcome from my leg pain and gastric problem. Thank you, my mentor Manjunath and Soumya.
Last 90 days and I have done 10 kgs healthy weight loss. Thank you to Manjunath sir and Soumya ma'am. Thank you, our community. Thank you.
In 50 days, almost I have reduced around 7 kgs. I can feel a lot of changes within my body. I feel more energized. I used to have morning dizziness previously, which is not there now. Thank you to the mentors Of the WOW community who helped me in transforming this. Thank you, Manjunath sir and Soumya ma'am.
Wow community ಸೇರಿ 90 ಡೇಸ್ ಆಯಿತು. ನನ್ನ ವೇಟ್ 72ಲಿಂದ 62 ಆಯಿತು. ಹೆಲ್ತಿ ವೇಟ್ ಲಾಸ್ ಆಗಿದೆ ಮತ್ತು ಥೈರಾಯ್ಡ್ ಎಲ್ಲ ನಾರ್ಮಲ್ ಬಂದಿದೆ. ಹೆಲ್ತಿ ಆಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ. ನನ್ನ ಕೋಚು ಸೌಮ್ಯ ಬಿಜಾಪುರ್, ಮಂಜುನಾಥ್ ಬಿಜಾಪುರ್ ಸರ್ ಹಾಗೂ ಮೇಡಮ್ಗೆ ತುಂಬ ಧನ್ಯವಾದಗಳು.
I lost around 19 kgs in 110 days. Thanks to WOW community, Manjunath and Soumya for their guidance and support at each stage. Thank
Good.
Dark circle ಸತಿ ಈಗ ಫುಲ್ ಸ್ಲೋ ಆಗಿ ಹೊಂಟೈತ್ರಿ. ನನ್ನ ಕಣ್ಣ ಹತ್ರ ಫುಲ್ ಡಾರ್ಕ್ ಸರ್ಕಲ್ ಇದ್ವು ರೀ. ಎಷ್ಟೋ ಕಡಿಮೆ ಆಗೈತ್ರಿ ಈಗ. ಅದರ ಸ್ವಲ್ಪ ತಿಳಿ ಆಗೈತ್ರಿ ಈಗ ಕಣ್ಣಿನ.
Very good, very very.
Sir, 91 ಇತ್ತು ಸರ್, ಬಟ್ 90 ಕೊಟ್ಟು 90 ಕೊಟ್ಕೊಂಡಿದ್ದೆ ಸರ್ ನಾನು ಅಲ್ಲಿ.
ಹಾಂ, 91 ಇತ್ತು. ಹಾಂ, ಓಕೆ. ಹಾಂ, ಸೊ ಈಗಿರೋದು?
77.5.
ಹಾಂ, ಓಕೆ. ಆಲ್ಮೋಸ್ಟ್ ಅಂದ್ರೆ 13.5 ಕೆಜಿ ಅಂತ ಕಡಿಮೆ ಆಗಿದೆ ಹಂಗಾರೆ.
13.5 ಕೆಜಿ ಆಗಿದೆ ಸರ್. ಇನ್ನೊಂದು ಟಾರ್ಗೆಟ್.
ಸೊ ಹೆಂಗೆ ಅನ್ಸ್ತೈತಿ? ಅಲ್ಲ, ಇಷ್ಟು 13 ಕಿಲೋ ಕಡಿಮೆ ಬಾಡಿ ಹೆಂಗೈತಿ ಈಗ? ಮುಂಚೆಗೆ ಈಗ ಹೆಂಗೆ ಡಿಫ್ರೆನ್ಸ್ ಐತಿ?
ಇಲ್ಲ ಸರ್, ಟೋಟಲ್ ಫ್ರೀ ಆಗ್ಬಿಡಿ ಸರ್ ಬಾಡಿ. ಟೋಟಲ್ ಫ್ರೀ. ಎಲ್ಲ ಶರ್ಟ್ಗಳೆಲ್ಲ ಹಳೆವೆಲ್ಲ ಹೊಸ ತೆಗಿದೆ ಸರ್ ಇವಾಗ.
ಹಾಂ, ಓಕೆ. ಹಳೆ ಶರ್ಟ್ ಎಲ್ಲ
ಟೋಟಲ್ ಹಳೆ ಶರ್ಟ್ ಎಲ್ಲ ಇವಾಗ ಮದುವೆ ಆಗೋ ಶರ್ಟ್ ಹಾಕೊಂತ ಇದೆ ಸರ್ ಇವಾಗ.
ఉందండి. యాక్చువల్లీ అంటే ఈజీ టు గో అన్నట్టు అయ్యింది. అంటే ఇది వరకు ఏంటంటే హెవీ హెవీగా కొంచెం పెయిన్స్ ఇలా నార్మాలిటీస్ ఉన్నాయి కదా. ఇప్పుడు ఏంటంటే లైట్.
ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು, ಬೆಲ್ಲಿ ಫ್ಯಾಟನ್ನು ಸ್ವಲ್ಪ ರೆಡ್ಯೂಸ್ ಮಾಡು ಅಂತ ಹೇಳಿ. ಬಟ್ ಬ್ಲಡ್ ರಿಪೋರ್ಟ್ ನೋಡಿ ಹೇಳಿದ್ರು ನನಗೆ ಫ್ಯಾಟಿ ಲಿವರ್ ಇದೆ ಅಂತ ಹೇಳಿ. ಅದರಿಂದ ವೆಯ್ಟ್ ಲಾಸ್ ಅನ್ನೋದು it's just a by product ಅಂತ ಹೇಳಿ. ಅದ್ರ ಜೊತೆ ನಮ್ಮ ಓವರ್ ಆಲ್ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಯಿತು. ಲೈಫ್ ಲಾಂಗ್ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್, ಒಂದು ಎಜುಕೇಷನ್ ಅನ್ನು ನಮಗೆ ವಾವ್ ಕಮ್ಯುನಿಟಿ ಕೊಡ್ತಾ ಇದೆ. ಈ ರೀತಿ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ದಕ್ಕೆ thanks ಹೇಳ್ತೀನಿ. Thanks to Wow community.
ವರ್ಷಗಳಿಂದ ಹೈಪರ್ ಅಸಿಡಿಟಿ ಪ್ರಾಬ್ಲಮ್, ಹೊಟ್ಟೆ ಬಲ್ಜ್ ಆಗೋದು, ಬ್ಲೋಟ್ ಆಗೋದು, ಈ ಥರ ಸುಮಾರು ಪ್ರಾಬ್ಲಮ್ ಆಗ್ತಾ ಇತ್ತು. ಆಮೇಲೆ ಇತ್ತೀಚೆಗೆ ನನಗೆ ವಿದಿನ್ 2 ಮಂತ್ಸಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ರಿಸಲ್ಟ್ಸ್ ಬಂತು. ಇವಾಗ ಹೊಟ್ಟೆ ಬಲ್ಜ್ ಆಗೋದು, ಹೈಪರ್ ಅಸಿಡಿಟಿ ತುಂಬ ಕಮ್ಮಿ ಆಗಿದೆ. ಆರಾಮಾಗಿ ಒಂದು 3-4 ಫ್ಲೋರ್ಸ್ ಹತ್ತಿದ್ರೂ ಏನೂ ಸುಸ್ತು ಅನ್ಸಲ್ಲ.
मतलब एनर्जी है, ऐसा काम करने का मन कर रहा है, वॉकिंग करने का मन कर रहा है, पाँव दर्द नहीं है, पूरा खत्म हो गया जैसे अभी तो।
Very good, very good.
है नहीं है।
ಗ್ರೇಟ್.
मतलब बहुत ज्यादा मतलब ऐसा हुआ है। और मेरे चेहरे पे मतलब जो थे ना वो बारीक बारीक, मतलब वो तो पीसीओडी की वजह से दाने दाने निकले थे बहुत ज्यादा। वो भी मतलब एकदम चेहरा पूरा ये हो गया पूरा।
Very good, very good.
हाँ, इतना सारा तो अच्छा हुआ वो एक।
What I'm like, I feel bit energetic, like I feel more energetic, not bit energetic. This month my monthly cycles are normally painful. It just lasts for 1 or 2 days, but this month it was proper 3 days. Like from last 2 to 3 years, I've not seen my monthly cycle lasting for more than 2 days. This month it was for proper 4 days, like normally it happens. Proper 4 days without much pain. Like normally I have a very severe like pain, back pain and all those. It was not there. It was all fine.